ನಿರಾಕರಣೆ ಮಾಡಿದ್ದಾರೆ ರಾಜ್ಯಪಾಲರು, ಏನ್ ಹೇಳ್ತೀರಾ ಸರ್?
ರಾಜ್ಯಪಾಲರು ಎಲ್ಲಕ್ಕೂ ನಿರಾಕರಣೆ, ನಮ್ಮ ಸರ್ಕಾರ ಕೊಡೋದಕ್ಕೆಲ್ಲ ನಿರಾಕರಣೆ.
ಹೆಣ್ಮಕ್ಳು ಕರ್ಕೊಂಡು
ಅದಕ್ಕೆ
ಅಲ್ಲ ಸರ್, ಅಲ್ಲಿ ಒಂದಷ್ಟು
ರಾಜಭವನ ಮುಂದೆ ಪ್ರತಿಭಟನೆ
ನೋಡಿ
ಪ್ರಶ್ನೆಗಳು ಕೇಳಿದ್ದಾರೆ ಸರ್.
ಮಾಡ್ಬೇಕಷ್ಟೇ ಎಲ್ಲಾರು.
ನೋಡಿ, ಇಂಥ ಕಠಿಣವಾದಂಥ ಪರಿಸ್ಥಿತಿನಲ್ಲೂ ಸಹ ನಮ್ಮ ದಿನನಿತ್ಯ ಆಡಳಿತದಲ್ಲಿ ಅನೇಕ ವಿಚಾರಕ್ಕೆ ಅವರು ಅಂಕಿತ ಹಾಕ್ದಲೇ ವರ್ಷಗಟ್ಟಲೆ ಬಾಕಿ ಉಳಿದಿದೆ, ಗೊತ್ತಾಯ್ತಾ? ಸಿದ್ದರಾಮಯ್ಯನವ್ರಿಗೆ ಮೊದಲೇ ಕೊಟ್ಬಿಟ್ರು. ಆ 3-4 ಜನ BJP ಅವರಿಗೆ, JDSನವ್ರಿಗೆ ಅದು ಹಂಗೆ ಇಟ್ಕೊಂಡವ್ರೆ, ಕ್ಲಾರಿಫಿಕೇಶನ್ ಕೇಳ್ಕೊಂಡು. ಅದು ಒಂದು ಕಡೆ ಪೊಲಿಟಿಕಲ್ ಇಶ್ಯೂ ಪ್ರೆಷರ್ ಇದೆ, ಮಾಡಿದ್ದಾರೆ ಅಂತ.
ಸಾರ್ವಜನಿಕ ಹಿತಾಸಕ್ತಿ, ಹೆಣ್ಮಕ್ಳು
ಸೊ ಇಲ್ಲಿ ಮೈಕ್ರೋ ಫೈನಾನ್ಸಿಂದ ಎಷ್ಟು ಜನ ತೊಂದರೆ ಅನುಭವಿಸ್ತಾ ಇದ್ದಾರೆ, ಎಷ್ಟು ಜನ ಆತ್ಮಹತ್ಯೆ ಆಗ್ತಾ ಇದೆ, ಇದ್ರ ಬಗ್ಗೆ ಸರ್ಕಾರ ಒಂದು ನಿಲುವು ತಗೊಂಡ್ರೆ ಆ ನಿಲುವಿಗೂ ಸಹ ಇವರು ವಾಪಸ್ ಆಗ್ತಾರೆ ಅಂದರೆ, ಸೊ ಇದು BJPಯ ವಕ್ತಾರರಾಗಿ ಕೆಲಸ ಮಾಡ್ತಾರೆ ಸಾಹೇಬರು. ಅದು ಕಾನ್ಸ್ಟಿಟ್ಯೂಷನ್ ಹುದ್ದೆ. ಸೊ ನಾವು ಗೌರವ ಇದೆ ಅವ್ರ ಬಗ್ಗೆ, ನಮಗೆ ಭಾಳ ಒಂದು ಇಂಥ ಹುದ್ದೆಗಳಲ್ಲಿ ಇತ್ಕೊಂಡು ನ್ಯಾಯ ಕೊಡಬೇಕು ನಮ್ಮ ರಾಜ್ಯಕ್ಕೆ ಅನ್ನೋದು ನಮ್ಮ ಅನಿಸಿಕೆ. ಅದ್ರ ಮೇಲೆ ಅವ್ರು ಮಾಡ್ತೀವಿ ಅಂದರೆ ಅದು ಬೇರೆ ಥರ ಹೋರಾಟ.
ಇದೇ ಫಸ್ಟ್ ಅಲ್ಲ ಸರ್, ಎರಡನೇ ಬಾರಿ ತಿರಸ್ಕಾರ ಮಾಡ್ತಿರ್ತಕ್ಕಂಥ
ಸರ್ ಇದು
ಹೌದು, ಇದನ್ನು ಮುಂದಿನ ಈ ಥರ ಎಲ್ಲ ಯಾರು ಸಂತ್ರಸ್ತರಿದ್ದಾರೆ, ಯಾರು ತೊಂದರೆಲಿದ್ದಾರೆ, ಯಾರು ಮೈಕ್ರೋ ಫೈನಾನ್ಸ್ನಿಂದ ತೊಂದರೆ ಅನುಭವಿಸ್ತಾ ಇದ್ದಾರೆ, ಅವರೆಲ್ಲರೂ ಹೋಗಿ ಪ್ರತಿಭಟನೆ ಮಾಡುವಂಥ ಕಾಲ ಬರುತ್ತಷ್ಟೇ ರಾಜ್ಯಪಾಲರ ಮುಂದೆ.
ಸರ್, ಅವರು ಕ್ಲಾರಿಫಿಕೇಶನ್ ಕೇಳಿದ್ರೆ ಸರ್, ಸಾಲ ತಗೊಂಡವ್ರು ಕೊಟ್ಟವ್ರ ಕತೆ ಏನು ಅಂತ. ಅಂದ್ರೆ ಬರೀ ಒನ್ ಸೈಡೆಡ್ ಆಗ್ತಾ ಇದೆ, ಶಿಕ್ಷೆ ಪ್ರಮಾಣ ಲಾಜಿಕ್ ಇಲ್ಲ.
ಸೊ ನೋಡಿ, ರಾಜ ಸಾಲ ಕೊಟ್ಟೋರ್ದು ಒಂದು ಹಂಗಂತೇಳಿ ಒಬ್ಬರು ಮನುಷ್ಯನ ಸುಸೈಡ್ ಮಾಡೋ ಮಟ್ಟಕ್ಕೆ ಹೋಗೋಕ್ಕಾಗತ್ತಾ?
ಸೂಸೈಡ್ ಮಾಡಕ್ ಬರಲ್ಲ.
ಈಗ ಬ್ಯಾಂಕ್ಗಳಲ್ಲಿ ನ್ಯಾಷನಲೈಸ್ ಬ್ಯಾಂಕು, ಕೋಆಪರೇಟಿವ್ ಬ್ಯಾಂಕು ಎಲ್ಲವೂ ಸಾಲ ಕೊಟ್ಟಿದ್ದಾರೆ. ನಾವು ಬಡ್ಡಿ ಸಾಲ ಮನ್ನಾ ಮಾಡ್ತಿದ್ದೀವಿ. ಸೊ ಅಥವಾ ಬಡ್ಡಿ ಇಲ್ಲದೇ ಇರೋ ಸಾಲ ಕೊಡ್ತಿರ್ತೀವಿ. ಸರ್ಕಾರಕ್ಕೆ ಪೊಲೀಸ್ ಇಲಾಖೆ ಇದೆ, ಅವ್ರು ಬರೀಬೇಕು ಲೆಟ್ರನ್ನ, ಈ ಥರ ಇದೆ ಅಂತ ಅವ್ರನ್ನ ವಸೂಲಿ ಮಾಡಿಬಿಡಿ ಅಂತೇಳಿ. ಅದಕ್ಕೊಂದು ಪ್ರೊಸೀಜರ್ ಇದೆ, ತಾಳ್ಮೆ ಇದೆ. ಒಬ್ಬ ಮನುಷ್ಯನ ಅವನ ಬ್ಯಾಕ್ಗ್ರೌಂಡು ನೋಡಬೇಕಲ್ಲ, ಇದ್ದು ಕೊಡ್ತಾವನ ಇಲ್ಲದಲೇ ಪ್ರಾಬ್ಲಮ್ ಇದೆಯಾ, ಅವೆಲ್ಲ ನೋಡಬೇಕಲ್ಲ. ಆದರೆ ಅದೆಲ್ಲ ಒಂದು ಕಡೆ ಸರ್ಕಾರದ ಆದೇಶಕ್ಕೆ ಇವರು ಈ ಥರದ ಗವರ್ನರ್ ಸಾಹೇಬರು ಹಿಂಗೆ ಕೊಡ್ತಾ ಇದ್ರೆ ಇದು ಸೂಕ್ತ ಅಲ್ಲ ಅಂತ.
ಪೈನಾನ್ಸ್ ವಿಚಾರವಾಗಿ ಸರ್ಕಾರ ಸುಗ್ರೀವಾಜ್ಞೆಗೆ ಅಂಕಿತಕ್ಕೆ ನಿರಾಕರಣೆ ಮಾಡಿದ್ದಾರೆ ರಾಜ್ಯಪಾಲರು, ಏನ್ ಹೇಳ್ತೀರಾ ಸರ್?
ರಾಜ್ಯಪಾಲರು ಎಲ್ಲಕ್ಕೂ ನಿರಾಕರಣೆ, ನಮ್ಮ ಸರ್ಕಾರ ಕೊಡೋದಕ್ಕೆಲ್ಲ ನಿರಾಕರಣೆ.
ಹೆಣ್ಮಕ್ಳು ಕರ್ಕೊಂಡು
ಅದಕ್ಕೆ
ಅಲ್ಲ ಸರ್, ಅಲ್ಲಿ ಒಂದಷ್ಟು
ರಾಜಭವನ ಮುಂದೆ ಪ್ರತಿಭಟನೆ
ನೋಡಿ
ಪ್ರಶ್ನೆಗಳು ಕೇಳಿದ್ದಾರೆ ಸರ್.
ಮಾಡ್ಬೇಕಷ್ಟೇ ಎಲ್ಲಾರು.
ನೋಡಿ, ಇಂಥ ಕಠಿಣವಾದಂಥ ಪರಿಸ್ಥಿತಿನಲ್ಲೂ ಸಹ ನಮ್ಮ ದಿನನಿತ್ಯ ಆಡಳಿತದಲ್ಲಿ ಅನೇಕ ವಿಚಾರಕ್ಕೆ ಅವರು ಅಂಕಿತ ಹಾಕ್ದಲೇ ವರ್ಷಗಟ್ಟಲೆ ಬಾಕಿ ಉಳಿದಿದೆ, ಗೊತ್ತಾಯ್ತಾ? ಸಿದ್ದರಾಮಯ್ಯನವ್ರಿಗೆ ಮೊದಲೇ ಕೊಟ್ಬಿಟ್ರು. ಆ 3-4 ಜನ BJP ಅವರಿಗೆ, JDSನವ್ರಿಗೆ ಅದು ಹಂಗೆ ಇಟ್ಕೊಂಡವ್ರೆ, ಕ್ಲಾರಿಫಿಕೇಶನ್ ಕೇಳ್ಕೊಂಡು. ಅದು ಒಂದು ಕಡೆ ಪೊಲಿಟಿಕಲ್ ಇಶ್ಯೂ ಪ್ರೆಷರ್ ಇದೆ, ಮಾಡಿದ್ದಾರೆ ಅಂತ.
ಸಾರ್ವಜನಿಕ ಹಿತಾಸಕ್ತಿ, ಹೆಣ್ಮಕ್ಳು.
ಸೊ ಇಲ್ಲಿ ಮೈಕ್ರೋ ಫೈನಾನ್ಸಿಂದ ಎಷ್ಟು ಜನ ತೊಂದರೆ ಅನುಭವಿಸ್ತಾ ಇದ್ದಾರೆ, ಎಷ್ಟು ಜನ ಆತ್ಮಹತ್ಯೆ ಆಗ್ತಾ ಇದೆ, ಇದ್ರ ಬಗ್ಗೆ ಸರ್ಕಾರ ಒಂದು ನಿಲುವು ತಗೊಂಡ್ರೆ ಆ ನಿಲುವಿಗೂ ಸಹ ಇವರು ವಾಪಸ್ ಆಗ್ತಾರೆ ಅಂದರೆ, ಸೊ ಇದು BJPಯ ವಕ್ತಾರರಾಗಿ ಕೆಲಸ ಮಾಡ್ತಾರೆ ಸಾಹೇಬರು. ಅದು ಕಾನ್ಸ್ಟಿಟ್ಯೂಷನ್ ಹುದ್ದೆ. ಸೊ ನಾವು ಗೌರವ ಇದೆ ಅವ್ರ ಬಗ್ಗೆ, ನಮಗೆ ಭಾಳ ಒಂದು ಇಂಥ ಹುದ್ದೆಗಳಲ್ಲಿ ಇತ್ಕೊಂಡು ನ್ಯಾಯ ಕೊಡಬೇಕು ನಮ್ಮ ರಾಜ್ಯಕ್ಕೆ ಅನ್ನೋದು ನಮ್ಮ ಅನಿಸಿಕೆ. ಅದ್ರ ಮೇಲೆ ಅವ್ರು ಮಾಡ್ತೀವಿ ಅಂದರೆ ಅದು ಬೇರೆ ಥರ ಹೋರಾಟ.
ಇದೇ ಫಸ್ಟ್ ಅಲ್ಲ ಸರ್, ಎರಡನೇ ಬಾರಿ ತಿರಸ್ಕಾರ ಮಾಡ್ತಿರ್ತಕ್ಕಂಥ
ಸರ್ ಇದು.
ಹೌದು, ಇದನ್ನು ಮುಂದಿನ ಈ ಥರ ಎಲ್ಲ ಯಾರು ಸಂತ್ರಸ್ತರಿದ್ದಾರೆ, ಯಾರು ತೊಂದರೆಲಿದ್ದಾರೆ, ಯಾರು ಮೈಕ್ರೋ ಫೈನಾನ್ಸ್ನಿಂದ ತೊಂದರೆ ಅನುಭವಿಸ್ತಾ ಇದ್ದಾರೆ, ಅವರೆಲ್ಲರೂ ಹೋಗಿ ಪ್ರತಿಭಟನೆ ಮಾಡುವಂಥ ಕಾಲ ಬರುತ್ತಷ್ಟೇ.
ಸರ್, ಅವರು ಕ್ಲಾರಿಫಿಕೇಶನ್ ಕೇಳಿದ್ರೆ ಸರ್, ಸಾಲ ತಗೊಂಡವ್ರು ಕೊಟ್ಟವ್ರ ಕತೆ ಏನು ಅಂತ.
ರಾಜ್ಯಪಾಲರು ಮುಂದೆ.
ಅಂದ್ರೆ ಬರೀ ಒನ್ ಸೈಡೆಡ್ ಆಗ್ತಾ ಇದೆ, ಶಿಕ್ಷೆ ಪ್ರಮಾಣ ಲಾಜಿಕ್ ಇಲ್ಲ.
ಸೊ ನೋಡಿ, ರಾಜ ಸಾಲ ಕೊಟ್ಟೋರ್ದು ಒಂದು ಹಂಗಂತೇಳಿ ಒಬ್ಬರು ಮನುಷ್ಯನ ಸುಸೈಡ್ ಮಾಡೋ ಮಟ್ಟಕ್ಕೆ ಹೋಗೋಕ್ಕಾಗತ್ತಾ?
ಸೂಸೈಡ್ ಮಾಡಕ್ ಬರುತ್ತೆ.
ಈಗ ಬ್ಯಾಂಕ್ಗಳಲ್ಲಿ ನ್ಯಾಷನಲೈಸ್ ಬ್ಯಾಂಕು, ಕೋಆಪರೇಟಿವ್ ಬ್ಯಾಂಕು ಎಲ್ಲವೂ ಸಾಲ ಕೊಟ್ಟಿದ್ದಾರೆ. ನಾವು ಬಡ್ಡಿ ಸಾಲ ಮನ್ನಾ ಮಾಡ್ತಿದ್ದೀವಿ. ಸೊ ಅಥವಾ ಬಡ್ಡಿ ಇಲ್ಲದೆ ಇರೋ ಸಾಲ ಕೊಡ್ತಿರ್ತೀವಿ. ಸರ್ಕಾರಕ್ಕೆ ಪೊಲೀಸ್ ಇಲಾಖೆ ಇದೆ, ಅವ್ರು ಬರೀಬೇಕು ಲೆಟ್ರನ್ನ, ಈ ಥರ ಇದೆ ಅಂತ ಅವ್ರನ್ನ ವಸೂಲಿ ಮಾಡಿಬಿಡಿ ಅಂತೇಳಿ. ಅದಕ್ಕೊಂದು ಪ್ರೊಸೀಜರ್ ಇದೆ, ತಾಳ್ಮೆ ಇದೆ. ಒಬ್ಬ ಮನುಷ್ಯನ ಅವನ ಬ್ಯಾಕ್ಗ್ರೌಂಡು ನೋಡಬೇಕಲ್ಲ, ಇದ್ದು ಕೊಡ್ತಾವನ ಇಲ್ಲದಲೇ ಪ್ರಾಬ್ಲಮ್ ಇದೆಯಾ, ಅವೆಲ್ಲ ನೋಡಬೇಕಲ್ಲ. ಆದರೆ ಅದೆಲ್ಲ ಒಂದು ಕಡೆ ಸರ್ಕಾರದ ಆದೇಶಕ್ಕೆ ಇವರು ಈ ಥರದ ಗವರ್ನರ್ ಸಾಹೇಬರು ಹಿಂಗೆ ಕೊಡ್ತಾ ಇದ್ರೆ ಇದು ಸೂಕ್ತ ಅಲ್ಲ ಅಂತ.
ಪೈನಾನ್ಸ್ ವಿಚಾರವಾಗಿ ಸರ್ಕಾರ ಸುಗ್ರೀವಾಜ್ಞೆಗೆ ಅಂಕಿತಕ್ಕೆ ನಿರಾಕರಣೆ ಮಾಡಿದ್ದಾರೆ ರಾಜ್ಯಪಾಲರು. ಏನ್ ಹೇಳ್ತೀರಾ ಸರ್?
ರಾಜ್ಯಪಾಲರು ಎಲ್ಲಕ್ಕೂ ನಿರಾಕರಣೆ, ನಮ್ಮ ಸರ್ಕಾರ ಕೊಡೋದಕ್ಕೆಲ್ಲ ನಿರಾಕರಣೆ.
ಹೆಣ್ಮಕ್ಳು
ಅದಕ್ಕೆ
ಅಲ್ಲ ಸರ್, ಅಲ್ಲಿ ಒಂದಷ್ಟು ಪ್ರಶ್ನೆಗಳು ಕೇಳಿದ್ರೆ ಸರ್.
ಕರ್ಕೊಂಡು ರಾಜಭವನ ಮುಂದೆ ಪ್ರತಿಭಟನೆ ಮಾಡ್ಬೇಕಷ್ಟೇ ಎಲ್ಲಾರು.
ನೋಡಿ, ಇಂಥ ಕಠಿಣವಾದಂಥ ಪರಿಸ್ಥಿತಿನಲ್ಲೂ ಸಹ ನಮ್ಮ ದಿನನಿತ್ಯ ಆಡಳಿತದಲ್ಲಿ ಅನೇಕ ವಿಚಾರಕ್ಕೆ ಅವರು ಅಂಕಿತ ಹಾಕ್ದಲೇ ವರ್ಷಗಟ್ಟಲೆ ಬಾಕಿ ಉಳಿದಿದೆ, ಗೊತ್ತಾಯ್ತಾ? ಸಿದ್ದರಾಮಯ್ಯನವ್ರಿಗೆ ಮೊದಲೇ ಕೊಟ್ಬಿಟ್ರು. ಆ 3-4 ಜನ BJP ಅವರಿಗೆ, JDSನವ್ರಿಗೆ ಅದು ಹಂಗೆ ಇಟ್ಕೊಂಡವ್ರೆ, ಕ್ಲಾರಿಫಿಕೇಶನ್ ಕೇಳ್ಕೊಂಡು. ಅದು ಒಂದು ಕಡೆ ಪೊಲಿಟಿಕಲ್ ಇಶ್ಯೂ ಪ್ರೆಷರ್ ಇದೆ, ಮಾಡಿದ್ದಾರೆ ಅಂತ.
ಸಾರ್ವಜನಿಕ ಹಿತಾಸಕ್ತಿ, ಹೆಣ್ಮಕ್ಳು
ಸೊ ಇಲ್ಲಿ ಮೈಕ್ರೋ ಫೈನಾನ್ಸಿಂದ ಎಷ್ಟು ಜನ ತೊಂದರೆ ಅನುಭವಿಸ್ತಾ ಇದ್ದಾರೆ, ಎಷ್ಟು ಜನ ಆತ್ಮಹತ್ಯೆ ಆಗ್ತಾ ಇದೆ, ಇದ್ರ ಬಗ್ಗೆ ಸರ್ಕಾರ ಒಂದು ನಿಲುವು ತಗೊಂಡ್ರೆ ಆ ನಿಲುವಿಗೂ ಸಹ ಇವರು ವಾಪಸ್ ಆಗ್ತಾರೆ ಅಂದರೆ, ಸೊ ಇದು BJPಯ ವಕ್ತಾರರಾಗಿ ಕೆಲಸ ಮಾಡ್ತಾರೆ ಸಾಹೇಬರು, ಅದು ಕಾನ್ಸ್ಟಿಟ್ಯೂಷನ್ ಹುದ್ದೆ. ಸೊ ನಾವು ಗೌರವ ಇದೆ ಅವ್ರ ಬಗ್ಗೆ, ನಮಗೆ ಭಾಳ ಒಂದು ಇಂಥ ಹುದ್ದೆಗಳಲ್ಲಿ ಇಟ್ಕೊಂಡು ನ್ಯಾಯ ಕೊಡಬೇಕು ನಮ್ಮ ರಾಜ್ಯಕ್ಕೆ ಅನ್ನೋದು ನಮ್ಮ ಅನಿಸಿಕೆ. ಅದ್ರ ಮೇಲೆ ಅವ್ರು ಮಾಡ್ತೀವಿ ಅಂದರೆ ಅದು ಬೇರೆ ಥರ
ಇದೇ ಫಸ್ಟ್ ಅಲ್ಲ
ಸರ್
ಹೋರಾಟ.
ಸರ್, ಎರಡನೇ ಬಾರಿ ತಿರಸ್ಕಾರ ಮಾಡ್ತಿರ್ತಕ್ಕಂಥ.
ಇದು
ಹೌದು, ಇದನ್ನು ಮುಂದಿನ ಈ ಥರ ಎಲ್ಲ ಯಾರು ಸಂತ್ರಸ್ತರಿದ್ದಾರೆ, ಯಾರು ತೊಂದರೆಲಿದ್ದಾರೆ, ಯಾರು ಮೈಕ್ರೋ ಫೈನಾನ್ಸ್ನಿಂದ ತೊಂದರೆ ಅನುಭವಿಸ್ತಾ ಇದ್ದಾರೆ, ಅವರೆಲ್ಲರೂ ಹೋಗಿ ಪ್ರತಿಭಟನೆ ಮಾಡುವಂಥ ಕಾಲ ಬರುತ್ತಷ್ಟೇ.
ಸರ್, ಅವರು ಕ್ಲಾರಿಫಿಕೇಶನ್ ಕೇಳಿದ್ರೆ ಸರ್, ಸಾಲ ತಗೊಂಡವ್ರು ಕೊಟ್ಟವ್ರ ಕತೆ ಏನು ಅಂತ.
ರಾಜ್ಯಪಾಲರು ಮುಂದೆ.
ಅಂದ್ರೆ ಬರೀ ಒನ್ ಸೈಡೆಡ್ ಆಗ್ತಾ ಇದೆ, ಶಿಕ್ಷೆ ಪ್ರಮಾಣ ಲಾಜಿಕ್ ಇಲ್ಲ.
ಸೊ ನೋಡಿ, ರಾಜ ಸಾಲ ಕೊಟ್ಟೋರ್ದು ಒಂದು ಹಂಗಂತೇಳಿ ಒಬ್ಬರು ಮನುಷ್ಯನ ಸುಸೈಡ್ ಮಾಡೋ ಮಟ್ಟಕ್ಕೆ ಹೋಗೋಕ್ಕಾಗತ್ತಾ?
ಸೂಸೈಡ್ ಮಾಡಕ್ ಬರುತ್ತೆ.
ಈಗ ಬ್ಯಾಂಕ್ಗಳಲ್ಲಿ ನ್ಯಾಷನಲೈಸ್ ಬ್ಯಾಂಕು, ಕೋಆಪರೇಟಿವ್ ಬ್ಯಾಂಕು ಎಲ್ಲವೂ ಸಾಲ ಕೊಟ್ಟಿದ್ದಾರೆ. ನಾವು ಬಡ್ಡಿ ಸಾಲ ಮನ್ನಾ ಮಾಡ್ತಿದ್ದೀವಿ. ಸೊ ಅಥವಾ ಬಡ್ಡಿ ಇಲ್ಲದೆ ಇರೋ ಸಾಲ ಕೊಡ್ತಿರ್ತೀವಿ. ಸರ್ಕಾರಕ್ಕೆ ಪೊಲೀಸ್ ಇಲಾಖೆ ಇದೆ, ಅವ್ರು ಬರೀಬೇಕು ಲೆಟ್ರನ್ನ, ಈ ಥರ ಇದೆ ಅಂತ ಅವ್ರನ್ನ ವಸೂಲಿ ಮಾಡಿಬಿಡಿ ಅಂತೇಳಿ. ಅದಕ್ಕೊಂದು ಪ್ರೊಸೀಜರ್ ಇದೆ, ತಾಳ್ಮೆ ಇದೆ. ಒಬ್ಬ ಮನುಷ್ಯನ ಅವನ ಬ್ಯಾಕ್ಗ್ರೌಂಡು ನೋಡಬೇಕಲ್ಲ, ಇದ್ದು ಕೊಡ್ತಾವನ ಇಲ್ಲದಲೇ ಪ್ರಾಬ್ಲಮ್ ಇದೆಯಾ, ಅವೆಲ್ಲ ನೋಡಬೇಕಲ್ಲ. ಆದರೆ ಅದೆಲ್ಲ ಒಂದು ಕಡೆ ಸರ್ಕಾರದ ಆದೇಶಕ್ಕೆ ಇವರು ಈ ಥರದ ಗವರ್ನರ್ ಸಾಹೇಬರು ಹಿಂಗೆ ಕೊಡ್ತಾ ಇದ್ರೆ ಇದು ಸೂಕ್ತ ಅಲ್ಲ ಅಂತ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.